ಬಂಧುಗಳೇ ನಮಸ್ಕಾರ. Desi vaastu ವೀಕ್ಷಣೆ ಮಾಡುತ್ತಿರುವ ಪೂಜ್ಯ ಕನ್ನಡಿಗರಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ, Desi vaastu ತಜ್ಞರು ಮತ್ತು ಸಲಹೆಗಾರರು. ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಅನ್ನುತ್ತಾ ಒಂದು ಇವತ್ತಿನ ಒಂದು ವಾಸ್ತು ವಿಚಾರ ಮತ್ತು ಸಮಾಚಾರ, ಭೂಗರ್ಭದಲ್ಲಿರುವಂಥ ಮನೆಗಳಾಗಿರ್ಬೋದು ಅಥವಾ ಸೆಲ್ಲರ್ಗಳಾಗಿರ್ಬೋದು. ಬಹಳಷ್ಟು ಜನ ಮನೆ ಕಟ್ಟಿಕೊಳ್ಳುವಾಗ ಕೆಳಗಡೆ ನಾವು ಅಂಡರ್ಗ್ರೌಂಡಲ್ಲಿ ಕಾಂಪ್ಲೆಕ್ಸ್ಗಳನ್ನು ಮಾಡಿಕೊಂಡು ಮೇಲೆ ಮನೆ ಕಟ್ಟಿಕೊಳ್ಳಬೇಕೆನ್ನುವ ಒಂದು ವಿಚಾರಗಳನ್ನು ಮಾಡ್ತಾ ಇದ್ರಿ. ದಯವಿಟ್ಟು ಆ ವಿಚಾರವನ್ನು ಕೈ ಬಿಡಬೇಕೋ ಅಥವಾ ಮಾಡಿದರೆ ಸೂಕ್ತ ಎನ್ನುವಂಥ ವಿಚಾರವನ್ನು ಇವತ್ತಿನ ದಿವಸ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬನ್ನಿ, ಯಾವ ರೀತಿ ಏನು ಎನ್ನುವಂಥ ವಿಚಾರವನ್ನು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ನಾವು ಭೂಗರ್ಭದಲ್ಲಿ ಯಾವುದೇ ಕಾರಣಕ್ಕೂ ಮನೆಗಳನ್ನಾಗಲಿ ಕಾಂಪ್ಲೆಕ್ಸ್ಗಳನ್ನಾಗಲಿ ಮಾಡಿಕೊಳ್ಳುವುದು ಸರ್ವತಾ ಶ್ರೇಷ್ಠವಲ್ಲ ಅನ್ನುವಂಥದ್ದು. ಯಾಕಂದರೆ ನಮಗೆ ಎನರ್ಜಿ ಸಿಗೋದು ಭೂಮಿಯ ಮೇಲೆ. ನಾವೇನು ಮನೆಯನ್ನು ಕಟ್ಟಿಕೊಳ್ಳುತ್ತೀವಿ, ಸುಂದರವಾದ ಒಂದು ಅಚ್ಚುಕಟ್ಟಾದ ವಾಸ್ತು ರೀತಿಯಿಂದ ಮನೆಯನ್ನು ಕಟ್ಟಿಕೊಳ್ಳುತ್ತೀವಿ, ಅದು ಅತ್ಯಂತ ಸುಭದ್ರವಾಗಿರುವಂಥದ್ದು ಮತ್ತು ಶುಭಕರವಾಗಿರುವಂಥದ್ದು. ಸೊ ಅದಕ್ಕೋಸ್ಕರ ಭೂಮಿಯ ಅಂತರಾಳದಲ್ಲಿ ಯಾವುದೇ ರೀತಿಯ ನಮಗೆ ವಾಸ ಮಾಡಲು ಯೋಗ್ಯವಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸುತ್ತಾ, ಹಾಗಾದರೆ ಒಂದು ವೇಳೆ ನಮಗೆ ಸೆಲ್ಲರ್ಗಳ ಬೇಕೇ ಬೇಕು ಅನ್ನುವಂಥ ವಿಚಾರ ಏನಾದರೂ ಇದ್ದರೆ ಯಾವ ರೀತಿ ಮಾಡಿಕೊಳ್ಳಬೇಕು ಎನ್ನುವುದನ್ನು ಈ ರೀತಿ ಇವತ್ತಿನ ದಿವಸ ತಿಳಿದುಕೊಳ್ಳೋಣ. ಸೊ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ ಮತ್ತು ವಾಯುವ್ಯ. ಸೊ ಇದು ಒಂದು ಮನೆಯ ಕಟ್ಟಡ ಎಂದು ತಿಳಿದುಕೊಂಡಾಗ, ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ನೀವು ಕಾಂಪ್ಲೆಕ್ಸ್ ಅಥವಾ ಏನಾದರೂ ನೀವು ಕೆಳಗಡೆ ಕಾಂಪ್ಲೆಕ್ಸ್ ಸೆಲ್ಲರ್ನಲ್ಲಿ ಮಾಡಿಕೊಳ್ಳುವಂಥ ವಿಚಾರ ಏನಾದರೂ ಇದ್ದರೆ ಈ ಭಾಗವನ್ನು ನೀವು ಮಾಡಿಕೊಳ್ಳಬೇಕು ಅನ್ನುವಂಥದ್ದು. ಒಂದು ವೇಳೆ ಉತ್ತರಕ್ಕೆ ರಸ್ತೆ ಇತ್ತು, ಕೇವಲ ಉತ್ತರಕ್ಕೆ ರಸ್ತೆ ಇದ್ದಾಗ ಈ ಪೋರ್ಷನ್ ಅಂದರೆ ಸಮನಾದ ಒಂಬತ್ತು ಭಾಗಗಳನ್ನಾಗಿ ಮಾಡಬೇಕು. ಅಂದರೆ ನೀವು ತೆಗೆದುಕೊಂಡಂಥ ಆಯವನ್ನು ನೀವು ತೆಗೆದುಕೊಂಡಂಥ ಅಥವಾ ಆಯವನ್ನು ಒಂಬತ್ತು ಭಾಗಗಳನ್ನಾಗಿ ಮಾಡಿ ನೀವೇನು ಮಾಡಬೇಕಪ್ಪ ಅಂತಂದರೆ ಸೆಲ್ಲರ್ಗಳನ್ನು ಈ ಒಂದು ಈ ಸೈಡನ್ನು ಸೆಲ್ಲರ್ಗಳಾಗಿ ನಿರ್ಮಿಸಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಸೆಲ್ಲರ್ಗಳು ಬರಬಾರದು. ಅಂದರೆ ಭೂಗರ್ಭದಲ್ಲಿ ಯಾವುದೇ ರೀತಿಯ ಕಟ್ಟಡಗಳಾಗಲಿ, ಶಾಪ್ಗಳಾಗಲಿ, ಅಂಗಡಿಗಳಾಗಲಿ ಯಾವುದು ಬರಬಾರದು ಅನ್ನುವಂಥದ್ದು. ಒಂದು ವೇಳೆ ಪೂರ್ವಕ್ಕೆ ರಸ್ತೆ ಇದ್ದಾಗ ನೀವು ಪೂರ್ವಕ್ಕೆ ಕೇವಲ ಪೂರ್ವಕ್ಕೆ ರಸ್ತೆ ಇದ್ದಾಗ ಇದನ್ನೇನು ತೆಗೆದುಕೊಳ್ಳಬಾರದು, ಇದು ಯಾವುದು ತೆಗೆದುಕೊಳ್ಳಬಾರದು. ಇದನ್ನಷ್ಟೇ ನೀವು ಏನು ಮಾಡಬೇಕಪ್ಪ ಅಂತಂದರೆ ಸೆಲ್ಲರ್ಗಳಾಗಿ ಮಾಡಿಕೊಂಡು ಇದನ್ನು ಸಂಪೂರ್ಣವಾಗಿ ಮನೆಯನ್ನು ಮೇಲೆ ಮನೆಯನ್ನು ಕಟ್ಟಿಕೊಳ್ಳಬೇಕು ಅನ್ನುವಂಥದ್ದು. ಉತ್ತರ ಮತ್ತು ಪೂರ್ವ ರಸ್ತೆ ಇದ್ದಲ್ಲಿ ಮಾತ್ರ ಸೆಲ್ಲರ್ಗಳು ಈ ಭಾಗ ಅಂದರೆ ಮೂರನೇ ಒಂದು ಭಾಗದಲ್ಲಿ ಮಾತ್ರ ಸೆಲ್ಲರ್ಗಳನ್ನು ನಿರ್ಮಿಸಿಕೊಳ್ಳಬೇಕು. ಒಂದು ವೇಳೆ ಉತ್ತರದ ರಸ್ತೆ ಇದ್ದಾಗ ನೀವು ಏನು ಮಾಡಬೇಕಪ್ಪ ಅಂದರೆ ಮೂರನೇ ಒಂದು ಭಾಗ ಈ ಭಾಗದಲ್ಲಿ ಮಾತ್ರ ಸೆಲ್ಲರ್ಗಳನ್ನು ನಿರ್ಮಿಸಿಕೊಳ್ಳಬೇಕು. ಒಂದು ವೇಳೆ ಪಶ್ಚಿಮ ರಸ್ತೆ ಇತ್ತು ಅಂದರೆ ಪಶ್ಚಿಮ ರಸ್ತೆ ಇತ್ತಂದರೆ ನೀವು ಈ ಭಾಗದಲ್ಲಿ ಸೆಲ್ಲರನ್ನು ತೆಗೆದುಕೊಳ್ಳಬಹುದು, ಏನು ತೊಂದರೆ ಇಲ್ಲ. ದಕ್ಷಿಣದ ಭಾಗ ರಸ್ತೆ ಇತ್ತು, ಕೇವಲ ದಕ್ಷಿಣ ರಸ್ತೆ ಇದ್ದಲ್ಲಿ ಈ ಭಾಗದಲ್ಲಿ ಸೆಲ್ಲರನ್ನು ತೆಗೆದುಕೊಳ್ಳಬಹುದು. ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಸೆಲ್ಲರ್ಗಳನ್ನು ದಯವಿಟ್ಟು ಮಾಡಬೇಡಿ. ಅಂದರೆ ಸೆಲ್ಲರ್ಗಳನ್ನು ಮಾಡೋದೇ ಒಂದೇ ತಪ್ಪು. ಆ ಕಾರಣಕ್ಕಾಗಿ ಈ ರೀತಿ ಇರುವಂಥ ವ್ಯವಸ್ಥೆಯಲ್ಲಿ ಸೆಲ್ಲರ್ಗಳನ್ನು ಮಾಡಿಕೊಳ್ಳಬಾರದು ಅನ್ನುವಂಥದ್ದು. ಇದೊಂದು ಚಿಕ್ಕ ವಿಡಿಯೋ ಆದರೂ ಕೂಡ ಅತ್ಯಂತ ಇಂಪಾರ್ಟೆಂಟ್ ಅಂದರೆ ತಪ್ಪಾಗಲಾರ್ದು. ಸೊ ಇದೊಂದು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಸೊ ಅದಕ್ಕೋಸ್ಕರ ಸೆಲ್ಲರ್ಗಳನ್ನು ದಯವಿಟ್ಟು ಈ ಭಾಗ ಬಿಟ್ಟು ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಸೆಲ್ಲರ್ಗಳನ್ನು ಮಾಡಬೇಡಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಚಿಕ್ಕದಾಗಿರುವಂಥ ವಿಡಿಯೋ, ದಯವಿಟ್ಟು ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಬೇರೆಯವರು ಕೂಡ ಶೇರ್ ಮಾಡಿ ಅನ್ನುತ್ತಾ ಮತ್ತೊಂದು ಹೊಸ ವಿಚಾರ ಸಂಚಿಕೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.